ಸಮಸ್ತ ಕನ್ನಡಿಗರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ದಿನ ಒಂದು ಸುಂದರವಾಗಿರುವಂಥ ಕಥೆಯನ್ನು ನಾನು ನಿಮ್ಮ ಮುಂದೆ ಹೇಳೋಕೆ ಬಂದಿದ್ದೇನೆ. ಪರಪುರುಷನಿಗಾಗಿ ಗಂಡ ಮತ್ತು ಅತ್ತೆಗೆ ವಿಷ ಹಾಕಿ ಕೊಂದಂತಹ ಸುಂದರ ಮುಖದ ವಿಕೃತ ಮನುಷ್ಯನ ಹೆಣ್ಣಿನ ಕಥೆ ಇದು. ಈ ಕಥೆಯನ್ನು ಮಹಾಕವಿ Janna ಅವರು ಯಶೋಧರ ಚರಿತೆಯನ್ನು ಕೃತಿಯಲ್ಲಿ ಬರೆದಿದ್ದಾರೆ. ಹಾಗಿದ್ರೆ ಬನ್ನಿ ಆ ಕತೆ ಬಗ್ಗೆ ತಿಳ್ಕೊಳ್ಳೋಣ. ಅಯೋಧ್ಯೆದಾಗ ಮಾರಿದತ್ ಅಂತ ಹೇಳಿ ಒಬ್ಬ ರಾಜ ಇರ್ತಾನೆ. ಆ ರಾಜ ಪ್ರತಿ ವರ್ಷವೂ ಚೈತ್ರ ಮಾಸಕ್ಕೆ ಆ ಊರಿನ ದೇವತೆಗೆ ಪ್ರಾಣಿ ಬಲಿಯನ್ನು ಕೊಡ್ತಿರ್ತಾನೆ. ಪುರೋಹಿತರು ಹೇಳ್ತಾರೆ, ಈ ವರ್ಷ ಜಾತ್ರೆಗೆ ನೀವು ಪ್ರಾಣಿ ಬಲಿಯನ್ನು ಕೊಡಬಾರ್ದ, ನರಬಲಿಯನ್ನು ಕೊಡಬೇಕು ಅಂತ ಹೇಳ್ತಾರೆ. ಅದರ ಪ್ರಕಾರ ರಾಜ ತನ್ನ ಸೈನಿಕರನ್ನು ಕರೆದು ಹೇಳ್ತಾನೆ, ನೀವು ಊರಿನೊಳಗೆ ಹೋಗಿ ಯಾರಾದರೂ ಮನುಷ್ಯರಿದ್ರೆ ಅವರನ್ನು ಹಿಡ್ಕೊಂಡು ಬರ್ಬೇಕಾ ಇಬ್ಬರು ಜನರನ್ನ ಅಂತ ಹೇಳ್ತಾನೆ. ಅಲ್ಲಿ ಸುದತ್ತಾಚಾರ್ಯವರ ಶಿಷ್ಯರಾಗಿರುವಂಥ ಅಭಯಮತಿ ಮತ್ತು ಅಭಯ ರುಚಿ ಅನ್ನುವಂಥ ಮಕ್ಕಳ ಭಿಕ್ಷೆ ಬೇಡ್ತಿರ್ತಾರೆ. ಅವ್ರನ್ನ ನೋಡಿದಂಥ ಸೈನಿಕರ ಹೋಗಿ ಅವ್ರನ್ನ ಹಿಡ್ಕೊಂಡು ಆ ದೇವಸ್ಥಾನದ ಕಡೆ ಕರ್ಕೊಂಡು ಬರ್ತಾರೆ. ಆ ಬರಬೇಕಾದ್ರೆ ಮಕ್ಕಳು ಕೇಳ್ತಾರೆ, ನಮ್ಮನ್ನ ಎಲ್ಲಿ ಕರ್ಕೊಂಡು ಹೊಂಟೇರಿ ಅಂತೇಳಿ. ಅವಾಗ ಸೈನಿಕರು ಹೇಳ್ತಾರೆ, ನಿಮ್ಮನ್ನು ಈ ಊರ ದೇವತೆಗೆ ಬಲಿ ಕೊಡೋರಿದ್ದೀವಿ ಅಂತ ಹೇಳ್ತಾರೆ. ಬಟ್ ಆ ಮಕ್ಕಳಿಗೆ ಭಯ ಆಗೋದಿಲ್ಲ, ಅವರು ನಗ್ತಾ ಇರ್ತಾರೆ. ಅದನ್ನು ನೋಡಿದಂತಹ ಮಾರಿದತ್ತ ಬಂದು ಇವ್ರ ತ್ಯಾಗ ಕೇಳ್ತಾನೆ, ನಿಮ್ಮನ್ನು ಬಲಿ ಕೊಡೋರ್ದೇವು ಮತ್ತು ನಿಮಗೆ ಭಯ ಆಗೋತ್ತೇನ ಅಂದಾಗ ಆ ಇಬ್ಬರೂ ಜನ ಮಕ್ಕಳ ಮಾರಿದತ್ತನಿಗೊಂದು ಕಥೆಯನ್ನು ಹೇಳ್ತಾರೆ. ಯಶೋಗ ಅಂಥೇಳಿ ಉಜ್ಜಯಿನಿಪುರದಾಗ ಒಬ್ಬ ರಾಜ ಇರ್ತಾನೆ. ಅವನ ಹೆಂಡತಿ ಚಂದ್ರಮತಿ ಅಂತೇಳಿ, ಅವ್ರ ಮಗ ಯಶೋಧರ ಮತ್ತು ಯಶೋಧರನ ಹೆಂಡತಿ Amruthmati. ಈ ಯಶೋಧರ ಮತ್ತು ಅಮೃತಮತಿಗೆ ಯಶೋಮತಿ ಅನ್ನುವಂಥ ಒಬ್ಬ ಮಗ ಕೂಡ ಇರ್ತಾನೆ. ಯಶೋಗ ಒಂದ್ಸಾರಿ ಕನ್ನಡಿ ಒಳಗೆ ತನ್ನಂತ ತಾನು ನೋಡ್ಕೋತಾ ಇರ್ಬೇಕಾದ್ರೆ ತಲೆ ಮೇಲೆ ಅವನಿಗೆ ಬಿಳಿ ಕೂದಲು ಕಾಣಿಸ್ತದ. ಆ ಬಿಳಿ ಕೂದಲು ನೋಡಿದ ತಕ್ಷಣ ಅವನಿಗೆ ಜೀವನದ ಮ್ಯಾಗ ಜುಗುಪ್ಸೆ ಬಂದ ತನ್ನ ರಾಜ್ಯಭಾರವನ್ನು ತನ್ನ ಮಗ ಯಶೋಧರನಿಗೆ ಪಟ್ಟ ಕಟ್ಟಿ ಅವ ಜೈನ ದೀಕ್ಷೆಯನ್ನು ಪಡೆದು ಕಾಡಿಗೆ ಹೋಗ್ತಾನೆ. ಯಶೋಧರ ಮತ್ತು Amruthmati ತುಂಬ ಚೆನ್ನಾಗಿ ಜೀವನವನ್ನು ನಡೆಸ್ತಿರ್ತಾರೆ. ಒಂದ್ಸಾರಿ ಅರಮನೆ ಮಂಚದ ಮ್ಯಾಗ ರಾತ್ರಿ ಮಲ್ಕೊಂಡಾಗ ಅಮೃತಮತಿಗೆ ದೂರದಲ್ಲಿ ಅಂದ್ರೆ ಗಜಶಾಲೆ ಹತ್ರ ಯಾರೋ ಹಾಡು ಹಾಡೋದು ಕೇಳಿಸ್ತದ. ಆ ಹಾಡನ್ನು ಕೇಳಿದ ತಕ್ಷಣ ಅವಳಿಗೆ ಆ ಹಾಡುಗಾರನ ಮೇಲೆ ಪ್ರೀತಿ ಹುಟ್ಟುಬಿಡ್ತದೆ. ಬೆಳಗ್ಗೆ ಎದ್ದು ತನ್ನ ಗೆಳತಿಯನ್ನ ಕರೆದ ಹೇಳ್ತಾಳ, ಆ ಗಜಶಾಲೆ ಹತ್ರ ರಾತ್ರಿ ಯಾರೋ ಹಾಡನ್ನು ಹಾಡ್ತಾ ಇದ್ರ, ಅವ್ರ ಮೇಲೆ ನನಗೆ ಪ್ರೀತಿ ಆಗ್ಯದ, ಅವ್ರು ಯಾರ ಅಂತ ಹೇಳಿ ನೋಡ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾಳೆ.
ಗೆಳತಿ ಆ ಗಜಶಾಲೆ ಹತ್ರ ಬಂದು ನೋಡಿದಾಗ ಅಲ್ಲಿ ಮಾವುತ ಇರ್ತಾನ, asthavanka ಅಂತ ಹೇಳಿ. ಅವ್ನು ನೋಡಿದ ತಕ್ಷಣನ ಇವಳಿಗೆ ಹೇಸಿಗೆ ಬಂದ್ಬಿಡ್ತದ ಅವ್ನು ನೋಡಿದ ಮೇಲೆ. ಅಂದ್ರೆ ಅವನು ಅಷ್ಟು ಗಲೀಜಾಗಿರ್ತಾನ ಮನುಷ್ಯ. ಅವನ ನೋಡಿದ ತಕ್ಷಣ ಇವಳಿಗೆ ಹೇಸಿಗೆ ಆಗಿ ಗೆಳತಿ ವಾಪಸ್ ಅರಮನೆಗೆ ಬಂದ ರಾಣಿ ಮುಂದೆ ವ್ಯಂಗ್ಯವಾಗಿ ಹೇಳ್ತಾಳ, ಈ ಕಾಮದೇವ ನಿನಗೆಲ್ಲಿ ಸಿಕ್ಕ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ರಾಣಿಗೆ ಫುಲ್ ಖುಷಿ ಆಗ್ತದೆ, ವ್ಯಂಗ್ಯವಾಗಿ ಮಾತಾಡೋದು ಗೊತ್ತಾಗೋದಿಲ್ಲ. ಅದಕ್ಕೆ ಅವಳು ನನ್ನ ಪ್ರಿಯತಮ ಭಾಳ ಸುಂದರವಾಗಿ ಅದಾನೇನ ಅಂತ ಹೇಳಿ ಕೇಳ್ತಾಳೆ. ಅವಾಗ ಗೆಳತಿ ಹೇಳ್ತಾಳ, ಅವ asthavanka, ಅವ್ನು ನೋಡಿದ್ರನ ಹೇಸಿಗೆ ಆಗ್ತದ ಅಂತ ಹೇಳ್ತಾಳೆ. ರಾಣಿ ಅದಕ್ಕೊಂದು ಮಾತು ಹೇಳ್ತಾಳೆ, ನಲ್ಲರ ಮೈಯೋಳು ಕೊಲ್ಲಮೆ ಲೇಸು ಅಂತ ಹೇಳ್ತಾಳೆ. ಅಂದ್ರೆ ನಲ್ಲರ ಮೈಯಾಗ ಆ ದುರ್ಗಂಧನ ಚಂದ ಅಂತ ಹೇಳ್ತಾಳೆ ಅವಳು. ಗೆಳತಿಗೆ ಲಂಚವನ್ನು ಕೊಟ್ಟ ರಾಜನಿಗೆ ಗೊತ್ತಿಲ್ದನ ಆ ಮಾವುತನ ಹತ್ರ ಹೋಗಿ ರಾಣಿ ಸೇರ್ತಿರ್ತಾಳ. ರಾಜನಿಗೆ ಸ್ವಲ್ಪ ದಿನ ಆದ್ಮೇಲೆ ತನ್ನ ಹೆಂಡತಿ ಮ್ಯಾಗ ಸಂಶಯ ಬರ್ತದ. ಅದಕ್ಕೆ ಒಂದಿನ ಅವ ರಾತ್ರಿ ಮಲ್ಕೊಂಡವ್ರ ಥರ ಆ್ಯಕ್ಟ್ ಮಾಡಿ ಮಲ್ಕೋತಾನ. ಅವಾಗ ರಾಣಿ ಎದ್ದ ಊಟವನ್ನು ತಗೊಂಡ ಒಂದು ತಟ್ಟೆ ಒಳಗೆ ಆ ಮಾವುತನ ಹತ್ರ ಹೋಗ್ತಿರ್ತಾಳೆ. ಅವಳ ಹಿಂದನ ರಾಜ ಏನು ಮಾಡ್ತಾನ, ಫಾಲೋ ಮಾಡ್ಕೊಂತ ಬರ್ತಾನ. ಅವಳು ಮುಂದೆ ಹೋಗಿ ಆ ಮಾವುತನ ಹತ್ರ ಹೋಗ್ತಾಳ. ಅವನಿಗೆ ಫುಲ್ ಕೋಪ ಬಂದಿರ್ತದ. ಅವಳನ್ನ ಕೇಳ್ತಾನ ಅವ್ನು ಗದರ್ಶಿ, ಯಾಕೆ ತಡ ಮಾಡಿ ಬಂದೀನಿ ಅಂತೇಳಿ. ಅವಾಗ ಅವಳು ಹೇಳ್ತಾಳ, ನನ್ನ ಗಂಡ ಇನ್ನೂ ಮಲ್ಕೊಂಡಿರಲಿಲ್ಲ, ಅದಕ್ಕೆ ಲೇಟ್ ಆಯ್ತಾ ಬರಾಕ. ಆ ಮಾವುತನಿಗೆ ಸಿಟ್ಟು ಬರ್ತದ. ಸಿಟ್ಟು ಬಂದಮೇಲೆ ಈ ರಾಣಿಗೆ ಬಂದೊಂದು ಒದಿತಾನ. ಒದ್ದ ನಂತರ ರಾಣಿ ಕೈಯಲ್ಲಿದ್ದಂಥ ಊಟ ಎಲ್ಲನೂ ಕೆಳಗಡೆ ಬೀಳ್ತದೆ. ಅವಾಗ ರಾಣಿ ಮತ್ತೊಂದು ಮಾತು ಹೇಳ್ತಾಳ, ನಿನ್ನ ಹೊರತುಪಡಿಸಿ ಉಳಿದಂಥ ಎಲ್ಲ ಪುರುಷರು ನನಗೆ ಸೋದರರ ಸಮ ಅಂಥೇಳಿ ಅವನನ್ನು ಸಮಾಧಾನ ಮಾಡ್ತಾಳೆ. ಈ ಮಾತನ್ನು ದೂರದಲ್ಲಿ ನಿಂತು ಕೇಳ್ತಾ ಇದ್ದಂಥ ರಾಜನಿಗೆ ಸಿಟ್ಟು ಬರ್ತದ, ಇವರಿಬ್ಬರನ್ನೂ ಇಲ್ಲೇ ಖಡ್ಗ ತಗೊಂಡು ಕತ್ತರಿಸಿ ಬಿಡ್ಲೇನ ಅಂತ. ಆದ್ರೆ ಇವನ ಜೈನ ಧರ್ಮವನ್ನು ಪಾಲನೆ ಮಾಡ್ತಿರ್ತಾನ, ಅದಕ್ಕೋಸ್ಕರ ಹಿಂಸೆ ಮಾಡೋದು ಬೇಡ ಅಂಥೇಳಿ ವಾಪಸ್ ಹೋಗ್ತಾನೆ. ರಾತ್ರಿ ಎಲ್ಲನೂ ಅವನಿಗೆ ನಿದ್ದೆ ಬರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಮುಖ ಒಂಥರ ಸಪ್ಪೆ ಆಗಿರ್ತದ. ಅವ್ರ ತಾಯಿ ಚಂದ್ರಮತಿ ಕೇಳ್ತಾಳ, ಮಗು ಯಾಕೆ ನೀ ಮುಖ ಸಪ್ಪೆ ಮಾಡ್ಕೊಂಡು? ರಾಜ ನಿಜ ಹೇಳಕ್ಕಾಗ್ದ ತಾಯಿಗೊಂದು ಕೆಟ್ಟ ಕನಸು ಕಂಡೆ ಅಮ್ಮ ಅಂಥೇಳಿ ಸುಳ್ಳು ಹೇಳ್ತಾನೆ. ತಾಯಿ ಅಷ್ಟಕ್ಕೆ ಬಿಡೋದಿಲ್ಲ, ಮತ್ತೆ ಕೇಳ್ತಾಳೆ, ಏನು ಕನಸು ಕಂಡೆ? ಅವಾಗ ರಾಜಗೃಹದಲ್ಲಿರುವಂಥ ಒಂದು ಹಂಸ ಪಕ್ಷಿ ಕೊಳಚೆ ನೀರಾಗ ಹೊರಳಾಡ್ತಾ ಇತ್ತಮ್ಮ, ಆ ಕನಸು ಕಂಡೆ ಅಂತ ಹೇಳ್ತಾನೆ.
ಅದಕ್ಕೆ ತಾಯಿ ಪುರೋಹಿತರನ್ನ ಕರೆಸ್ತಾರೆ. ನನ್ನ ಮಗನಿಗೆ ಒಂದು ಕೆಟ್ಟ ಕನಸು ಬಿದ್ದದ, ಅದರ ಶಾಂತಿಗಾಗಿ ಅಥವಾ ಅದರ ನೆಮ್ಮದಿಗಾಗಿ ಏನಾದರೂ ಪರಿಹಾರ ಹೇಳ್ರಿ ಅಂತ ಹೇಳಿ ಕೇಳ್ತಾರೆ. ಅವಾಗ ಪುರೋಹಿತ ಹೇಳ್ತಾನ, ನೀವು ಒಂದು ಹುಂಜವನ್ನು ಬಲಿ ಕೊಡಬೇಕು ಅಂತ ಹೇಳ್ತಾನೆ. ಅದರ ರಾಜ ಜೈನ ಧರ್ಮ ಪರಿಪಾಲಕ, ಹಾಗಾಗಿ ಅವ ಏನು ಮಾಡೋದಿಲ್ಲ, ಪ್ರಾಣಿ ಬಲಿ ಬೇಡ ಅಂತ ಹೇಳ್ತಾನೆ. ಮತ್ತು ಪುರೋಹಿತರು ಹೇಳ್ತಾರ, ಹಾಗಿದ್ರೆ ನೀವು ಹಿಟ್ಟಿನ ಹುಂಜವನ್ನು ಮಾಡಿ ಸಾಂಕೇತಿಕವಾಗಿ ಬಲಿ ಕೊಡ್ಬೋದಾ ಅಂತ ಹೇಳ್ತಾರೆ. ಅದರ ಪ್ರಕಾರ ಯಶೋಧರ ಮತ್ತು ಚಂದ್ರಮತಿ ಸೇರಿ ಒಂದು ಹಿಟ್ಟಿನಿಂದ ಒಂದು ಹುಂಜವನ್ನು ಮಾಡ್ತಾರೆ. ಆ ಹುಂಜ ಎಷ್ಟು ಸುಂದರವಾಗಿರ್ತದ ಅಂದ್ರೆ ಅದ್ರ ಒಳಗಡೆ ಒಂದು ಆತ್ಮ ಬಂದು ಸೇರ್ಕೋತದ. ಅವು ಅದ್ರ ಒಳಗಡೆ ಇರುವಂಥ ಆತ್ಮದ ಅರಿವಿಲ್ದನ ರಾಜ ತನ್ನ ಖಡ್ಗವನ್ನು ತಗೊಂಡ ಆ ಹಿಟ್ಟಿನಿಂದ ಮಾಡಿರುವಂಥ ಹುಂಜಕ್ಕೊಂದು ಹೊಡಿತಾನೆ ಕತ್ತಿಯಿಂದ. ಅದ್ರ ಒಳಗಡೆ ಇರುವಂಥ ಆತ್ಮ ರಕ್ತ ಕಾರಿ ಏನಾಗ್ತದ ಅಂದ್ರೆ ಸಾಯ್ತದ. ಅವಾಗ ಅವನಿಗೆ ಜೀವನದ ಮೇಲೆ ಜಿಗುಪ್ಸೆ ಬರ್ತದ, ನಾ ಪ್ರಾಣಿ ಹಿಂಸೆ ಮಾಡಿದ್ನಲ್ಲ ಅಂತೇಳಿ. ಅದಕ್ಕೆ ರಾಜ ಏನು ಮಾಡ್ತಾನ, ತನ್ನ ರಾಜಭಾರವನ್ನು ತನ್ನ ಮಗ ಯಶೋಮತಿ ಕೊಟ್ಟ ಕಾಡಿಗೆ ಹೋಗಬೇಕು ಅಂಥೇಳಿ ನಿರ್ಧಾರ ಮಾಡ್ತಾನೆ. ಈ ಕಡೆ ಅಮೃತಮತಿಗೂ ಗೊತ್ತಾಗಿರ್ತದ, ನನ್ನ ಗಂಡಗ ನಾ ಮಾವುತನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರೋದು ಗೊತ್ತಾಗ್ಯದ. ಅದಕ್ಕೆ ಅವರ ರಾಜಗೃಹದಾಗಿರುವಂಥ ಹಂಸ ಪಕ್ಷಿ ಕೊಳಚೆ ನೀರಾಗ ಹೊರಳಾಡತೈತಿ ಅಂತ ಹೇಳ್ಯಾರ, ಆ ಹಂಸ ಪಕ್ಷಿ ನಾನಾ ಅಂತ ಹೇಳಿ ಅವಳಿಗೆ ಅನ್ಸಕ್ಕೆ ಸ್ಟಾರ್ಟ್ ಆಗ್ತದೆ. ರಾಜ ಕಾಡಿಗೆ ಹೋಗ್ತಾ ಇರ್ಬೇಕಾದ್ರೆ ಈ ರಾಣಿ ಹೇಳ್ತಾಳೆ Amruthmati, ನಾನು ಕೂಡ ನನ್ನ ಗಂಡನ ಜೊತೆ ಕಾಡಿಗೆ ಹೋಗ್ತೇನೆ ಅಂಥೇಳಿ ಅವರ ಅತ್ತೆನ ಮತ್ತು ಗಂಡನನ್ನು ನಂಬಿಸ್ತಾಳೆ. ಆದ್ರೆ ಅದಕ್ಕಿಂತ ಮುಂಚೆ ನಾವೆಲ್ಲರೂ ಒಟ್ಟಿಗೆ ಸೇರಿ ಏನು ಮಾಡ್ಬೇಕಾ, ಅರಮನೆದಾಗ ಕುಂತು ಊಟ ಮಾಡಬೇಕು ಅಂತೇಳಿ. ಅವಳ ಮಾತನ್ನು ನಂಬಿದಂಥ ಗಂಡ ಮತ್ತು ಅತ್ತೆ, ಸರಿ ಆಯಿತು ನಾವು ಊಟ ಮಾಡೇ ಹೊರಡೋಣ ಅಂಥೇಳಿ ಗಂಡ ಕೂಡ ಹೇಳ್ತಾನೆ. ಇವಳ Amruthmati ಅವ್ರಿಗೆ ಗೊತ್ತಿಲ್ಲದ ಅಡುಗೆಯಾಗ ತಂದ ವಿಷ ಹಾಕ್ತಾಳೆ. ವಿಷ ಹಾಕಿ ರಾಜ ಮತ್ತು ಅತ್ತೆಗೆ ತಿನ್ನಿಸ್ತಾಳೆ. ತಿಂದ ನಂತರ ಅವರಿಬ್ಬರು ಜನನೂ ಅಲ್ಲೇ ಸಾಯ್ತಾರೆ. ಸತ್ತ ಮೇಲೆ ಅವರ ಮನುಷ್ಯ ಜನ್ಮಕ್ಕೆ ಬರ್ಬೇಕಂದ್ರೆ ಏಳು ಜನ್ಮಗಳನ್ನು ದಾಟಿ ಬರ್ಬೇಕಾ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರ ಪ್ರಾಣಿ ಹಿಂಸೆ ಮಾಡಿರ್ತಾರಲ್ಲ, ಆ ಪಾಪ ಪ್ರಜ್ಞೆ ಅವರನ್ನು ಕಾಡ್ತಾ ಇರ್ತದೆ. ಅಂದರೆ ಏಳು ಜನ್ಮ, ಅವ್ರು ಆರು ಜನ್ಮ ಪ್ರಾಣಿ ಪಕ್ಷಿಗಳಾಗಿ ಹುಟ್ಟುತ್ತಾರ, ಏಳನೇ ಜನ್ಮದಲ್ಲಿ ಅವ್ರು ಮನುಷ್ಯರಾಗಿ ಹುಟ್ಟುತ್ತಾರ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ತದೆ. ಈ ರಾಣಿ ಆ ಅಕ್ರಮ ಸಂಬಂಧವನ್ನು ಹಾಗೆ ಮುಂದುವರಿಸ್ತಾಳ ಆ ಮಾವುತನ ಜೊತೆ.
ಆಮೇಲೆ ಕೊನೆಗೂ ಆರು ಜನ್ಮದಾಗ ನಾವು ಪ್ರಾಣಿ ಪಕ್ಷಿಗಳಾಗಿ ಹುಟ್ಟಿದ್ವಿ, ಈಗ ಏಳನೇ ಜನ್ಮದಾಗ ಮನುಷ್ಯರಾಗಿ ಹುಟ್ಟೇವಿ. ನಾವು ಬರೇ ಹಿಂಸೆ ಮಾಡ್ಬೇಕಂತೇಳಿ ಯೋಚನೆ ಮಾಡಿರೋದಕ್ಕನ ಏಳು ಜನ್ಮ ಎತ್ತಿ ಬಂದೇವು ನಾವು. ಇನ್ನು ನೀನಂತೂ ನೇರವಾಗಿ ಹಿಂಸೆಯನ್ನು ಮಾಡತ್ತಿ, ನೀನು ಎಂಥ ನರಕಕ್ಕೆ ಹೋಗ್ತಿ ಅಂಥೇಳಿ ಆ ಮಾರಿದತ್ತನಿಗೆ ಆ ಇಬ್ಬರೂ ಜನ ಮಕ್ಕಳು ಕೇಳ್ತಾರೆ. ಅವಾಗ ಮಾರಿದತ್ತನಿಗೂ ಅರಿವಾಗ್ತದ, ಹೌದಲ್ಲ ನಾ ಪ್ರಾಣಿ ಹಿಂಸೆ ಮಾಡತ್ತೇನೆ. ಅವಾಗ ರಾಜ ಹೇಳ್ತಾನ, ಇನ್ನು ಮುಂದೆ ಈ ದೇವರಿಗೆ ನಾವು ಸಾತ್ವಿಕ ಪೂಜೆಯನ್ನು ಮಾಡಬೇಕಾ, ಹೂ ಹಣ್ಣುಗಳಿಂದ ಯಾವುದೇ ಬಲಿಯನ್ನು ಕೊಡಬಾರ್ದ, ಪ್ರಾಣಿ ಆಗಿರಲಿ ಮನುಷ್ಯ ಆಗಿರಲಿ ಆ ಬಲಿಗಳನ್ನು ಕೊಡಬಾರ್ದು ಅಂಥೇಳಿ ತನ್ನ ರಾಜ್ಯಭಾರವನ್ನು ತನ್ನ ಮಗನಿಗೆ ಕೊಟ್ಟ. ಮಾರಿದತ್ತನು ಕೂಡ ಜೈನ ದೀಕ್ಷೆಯನ್ನು ಪಡೆದ ಕಾಡಿಗೆ ಹೊರಟೋದ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.